ಶಿಕ್ಷಕರ ನಡೆ ಕ್ರೀಡೆಯ ಕಡೆ. ಜಿಲ್ಲಾ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಹಾಗೂಬಸವನ ಬಾಗೇವಾಡಿ ತಾಲೂಕಾ ಆದರ್ಶ ಶಿಕ್ಷಕರ ವೇದಿಕೆ ಸಹಯೋಗದೊಂದಿಗೆ ಶಿಕ್ಷಕರಿಗಾಗಿ ಕ್ರಿಕೆಟ್, ಮಹಿಳಾ ಶಿಕ್ಷಕರಿಗಾಗಿ ಥ್ರೋ ಬಾಲ್ ಟೂರ್ನಮೆಂಟ್ ಜರುಗಿತು. ಎರಡನೇ ದಿನವಾದ ಇಂದು ಫೈನಲ್ ಪಂದ್ಯದಲ್ಲಿ ಮನಗೂಳಿ ಕ್ರಿಕೆಟ್ ತಂಡ ಜಯಭೇರಿ ಬಾರಿಸಿದ್ದು ಮೊದಲನೇ ಬಹುಮಾನ ಪಡೆದು ಸಂಭ್ರಮ ಆಚರಿಸಿತು. ಮಹಿಳಾ ವಿಭಾಗದಲ್ಲಿ ಕೋಲಾರ್ ತಂಡವು ಮೊದಲ ಬಹುಮಾನ ಪಡೆದುಕೊಂಡರು. ಇದೇ ಸಮಯದಲ್ಲಿ ಪೂಜ್ಯರು ಆಶೀರ್ವಚನ ನೀಡಿದರು. ಕ್ರಿಕೆಟ್ ಹಾಗೂ ಥ್ರೋಬಾಲ್ ಟೂರ್ನಮೆಂಟ್ ವ್ಯವಸ್ಥೆಯನ್ನು ಶ್ರೀ ಉಮೇಶ್ ಕೌಲಗಿ, ಅಧ್ಯಕ್ಷರು, ಜಿಲ್ಲಾ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಇವರು ಬಸವನಬಾಗೇವಾಡಿ ಆದರ್ಶ ಶಿಕ್ಷಕರ ವೇದಿಕೆ ಸಹಕಾರದೊಂದಿಗೆ ಕ್ರೀಡಾಕೂಟ ಯಶಸ್ವಿಯಾಗಿ ಜರುಗಿತು. ಇದೇ ಸಮಯದಲ್ಲಿ ಕ್ರೀಡಾ ಪ್ರೇಮಿಗಳು, ಹಲವಾರು ತಂಡದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ.
ವೇದಿಕೆ ಮೇಲೆ ನಿಂತು ಒಂದು ಒಳ್ಳೆಯ ಸಂಗೀತಗಾರರಾಗಿ ಸಂಗೀತವನ್ನು ಹಾಡಿದರು ಮತ್ತು ಶಿಕ್ಷಕರಾಗಿ ಒಬ್ಬ ಒಳ್ಳೆಯ ಶಿಕ್ಷಕರಾಗಿ ಆದರ್ಶ ಶಿಕ್ಷಕರ ವೇದಿಕೆಯ ಮುಖ್ಯಸ್ಥರಾಗಿದ್ದಾರೆ ಮತ್ತು ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ಪಾತ್ರರಾದಂಥ ವ್ಯಕ್ತಿಗಳಾಗಿದ್ದಾರೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಯಾವ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದಂತಹ ಸಹಾಯ ಸಹಕಾರ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಅದು ಉಮೇಶಣ್ಣ ಕೌಲ್ಗಿ ಅವರು ಅಂತ ಹೇಳಿ ತಪ್ಪಾಗುವುದಿಲ್ಲ. ಕೇವಲ ನಿಮ್ಮದೇ ಅಲ್ಲ, ನಮ್ಮ ಧಾರ್ಮಿಕ ವೇದಿಕೆಗಳಲ್ಲಿ ಕೂಡ ಅವರ ಯಾವಾಗಲೂ ಕೂಡ ತಮ್ಮ ಸಹಾಯ ಯಾವಾಗಲೂ ಕೂಡ ಇದೆ. ಇಂತಹ ಒಂದು ಆಯೋಜನೆ ಮಾಡುವ ರೀತಿಯಲ್ಲಿ ನಾನು ಅವನಿಗೆ ಯಾವಾಗಲೂ ಕೂಡ ಹೇಳ್ತಾ ಇದ್ದೀನಿ.
ಪ್ರಥಮ ಬಹುಮಾನವನ್ನ ಪಡೆದುಕೊಂಡು ಪ್ರಥಮ ಬಹುಮಾನವನ್ನ ಪಡೆದುಕೊಂಡಿತ್ತು ಕಳೆದ ವರ್ಷದಲ್ಲಿ. ಈ ವರ್ಷ ವಿಜಯದ ಮಾಲೆ ಯಾರಿಗೆ? ಒಂದು ಗಂಟೆಗಳ ನಂತರದಲ್ಲಿ ಫಲಿತಾಂಶ ವೇದಿಕೆಗೆ ಬರುತ್ತೆ. ಎರಡನ್ನ ಸ್ವೀಕರಿಸಲಿಕ್ಕೆ ನಾವುಗಳು ತಯಾರಿದ್ದಾವೆ. ಈ ಎರಡೂ ತಂಡಗಳು ಒಬ್ರು
ಆದಂತ ಸನ್ಮಾನ್ಯ ಶ್ರೀ ನಿಸಾರಣ್ಣ ಚೌಧರಿ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ವಿನಂತಿಸಿಕೊಳ್ಳುತ್ತಾ, ನಮ್ಮ ಬಸವನ ಬಾಗೇವಾಡಿಯ ಗಣ್ಯ ವ್ಯಾಪಾರಸ್ಥರಾದಂತ ಸನ್ಮಾನ್ಯ ಶ್ರೀ ರಾಜೇಂದ್ರ ಪತ್ತಾರಣ್ಣ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಹಾಗೇನೆ ನಮ್ಮ ಬಸವನ ಬಾಗೇವಾಡಿಯ ಪಂಚಮಸಾಲಿ ಸಮಾಜದ ಸಮಾಜದ ಅಧ್ಯಕ್ಷರಾದಂತ ಹಿರಿಯರಾದಂತ ಉಮೇಶ್ ಅಣ್ಣ ಅಂದ್ರೆ ಶಿಕ್ಷಕ ಪ್ರೇಮಿ, ಕ್ರೀಡಾ ಪ್ರೇಮಿಯಾಗಿ ಒಂದು ಎಲ್ಲ ನೋವು ನವಿಲಿ ನಲಿವಿನಲ್ಲಿ ಕೂಡ ಎಲ್ಲರಲ್ಲಿ ಭಾಗ ಭಾಗವಹಿಸುತ್ತಾ ಅವರ ನೋವು ನಲಿವುಗಳಿಗೆ ಸ್ಪಂದಿಸುತ್ತಾ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಆದರ್ಶ ಶಿಕ್ಷಕರ ವೇದಿಕೆ ಮುಖೇನ ಆಯೋಜಿಸಿ ಶಾಲೆ.
ಲೈವ್ ಕಾಣಿಸ್ತಾ ಇದೆ, ಸಹಕರಿಸಬೇಕು, ಲೈವ್ ಇದೆ ಅಲ್ಲಿ.
ಸುನಿಲ್ ಗೌಡ್ರ ಪಾಟೀಲ್ ಅವರು ವಿಜಯಪುರದಿಂದ ಆಗಮಿಸಿದ್ದಾರೆ. ನಮ್ಮ ಶಿಕ್ಷಕರ ವೇದಿಕೆ ಮಾಡ್ತಾ ಇದ್ದಾರೆ.
ಮನಗೂಳಿ ಮಹಾರಾಜ ತಂಡದವರು ಹೇಳಿಕೆ ಇದ್ದಾರೆ, ಅದು ಟಾಸ್
ಅಂತಿಮ ಹಣಾಹಣಿಯಲ್ಲಿ
ಗೆಲುವಿನ ಜಯಮಾಲೆ ಯಾರ ಕೊರಳಿಗೆ ಬೀಳ್ತದೆ ಅನ್ನುವಂಥ ನಿರೀಕ್ಷೆಯಲ್ಲಿತ್ತು. ಅಂತಿ ಅಂತಿಮವಾಗಿ ಮನಗುಳಿ ಮಹಾರಾಜ್ ತಂಡ ಗೆದ್ದುಕೊಂಡಿದೆ. ಇದೇ ವೇದಿಕೆಯಲ್ಲಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ರಸಮಂಜರಿ ಕಾರ್ಯಕ್ರಮ ಆಯೋಜನೆಗೊಂಡು.
ಕ್ರೀಡೆಗಳು ಏನು ಮಾಡ್ತಾವಂದ್ರ ನಮ್ಮ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಅದ್ರೊಳಗೆ ಐತೆ. ಅಂದ್ರ ನಾವು ಎಷ್ಟು ಯೋಗ ಮಾಡೋದ್ರೊಳಗೆ ಎಂತ ಶಕ್ತಿ ಐತಲ್ಲ, ಕ್ರೀಡೆ ಒಳಗೂ ಸಹಿತ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಐತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಕ್ರೀಡೆಗಳನ್ನ ಆಡ್ಬೇಕು, ಕ್ರಿಕೆಟ್ ಆಡ್ಬೇಕು, ಖೋ ಖೋ ಆಡ್ಬೇಕು, ಕಬಡ್ಡಿ ಆಡ್ಬೇಕು, ಏಳ್ಬೇಕು, ಬೀಳ್ಬೇಕು, ಎಲ್ಲ ಮಾಡ್ಬೇಕು. ಅಂದ್ರೆ ನಮ್ಮ ಆರೋಗ್ಯ ಗಟ್ಟಿರ್ತದ. ಬರೇ ಫೋನದೊಳಗೆ ಆಡಕತ್ತಾವ ಇವತ್ತಿನ ಮಕ್ಕಳು. ಪಾಪ ನಮ್ಮ ಸಂಸ್ಕೃತಿ ಎಲ್ಲ ಚಂದ ಕ್ರಿಕೆಟ್ ಬಗ್ಗೆ ನಮ್ಮ ಶಿಕ್ಷಕರು ಬರೇ ಪಾಠ ಹೇಳಿ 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 ಮಕ್ಕಳನ್ನ ಸುಮ್ಮ ಕುಂದ್ರಿಸಿ ಅವ್ರಿಗೆ ಭಾಳ ಬೇಜಾರಾಗಿರ್ತದ. ಜೀವನದೊಳಗೆ ಒಂದು ಸತ ಆದ್ರೂ ಕೂಡ ಅವ್ರ ಫೀಲ್ಡಿಗೆ ಇಳಿದ ಕೇಸಿಂದ ಒಂದು ಚಲೋ ಆಡ ಆಟ ಆಡ್ಬೇಕಂತ ತಿಳ್ಕೊಂಡು ಈ ವೇದಿಕೆಯನ್ನ ನಿರ್ಮಾಣ ಮಾಡ್ಯಾರ ನಮ್ಮ ಉಮೇಶ್ ಕೌಲ್ಗಿ ಸರ್. ಇನ್ನೊಂದ್ಸತ ಅವ್ರಿಗೆ ಜೋರ್ ಚಪ್ಪಾಳೆ ತಟ್ಟೆ ಅವ್ರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಅವ್ರ ಪ್ರತಿ.
ಟೀಚರ್ಸ್ ಚಾಂಪಿಯನ್ ಟ್ರೋಫಿಯ ಈ ಒಂದು ಫೈನಲ್ ಪಂದ್ಯಕ್ಕೆ ವಿಜಯಪುರದಿಂದ ಸಿಸಿ ನಮ್ಮ ಪಾಟೀಲ್ ಸರ್ ಅವರು ಆಗಮಿಸಿದ್ದಾರೆ. ಹಾಗೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಅಣ್ಣ ಕೋರ್ಗಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರು ಕೂಡ ಅವರು ಕೂಡ ಇದ್ದಾರೆ. ಹಾಗೆ ಬಸವನ ಬಾಗೇವಾಡಿ ತಾಲೂಕಿನ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಾರಿಕೆ ಸರ್ ಅವರು, ಹಾಗೆ ಶಿಕ್ಷಕರ ಸೊಸೈಟಿ ಅಧ್ಯಕ್ಷರಾಗಿರ್ತಕ್ಕಂಥ ಹೊನ್ನಪ್ಪಣ್ಣ ಗುಳಸಂಗಿ ಸರ್ ಅವರು, ಹಾಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಹಾಗೆ ನಮ್ಮ ಪಟ್ಟಣ ಶೆಟ್ಟಿ ಸರ್ ಅವರು, ಹಾಗೆ K S P S T Vijayapura ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ಅಶೋಕಣ್ಣ ಗಿಡ್ಡಪ್ಪಗೌಡ ಸರ್ ಅವರು, ಹಾಗೆ ಬಸವನ ಬಾಗೇವಾಡಿ ತಾಲೂಕಿನ ಆದರ್ಶ ಶಿಕ್ಷಕರ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಎಂ ಎನ್ ಆಳ್ವಾರ್ ಸರ್ ಅವರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ.
ಮತ್ತು ಇಲ್ಲಿರ್ತಕ್ಕಂಥ ನಮ್ಮೆಲ್ಲರ ಮುಖಗಳನ್ನು ನೋಡಿದಾಗ ಬಹಳ ಖುಷಿ ಅನ್ಸಕ್ಕಾಗತ್ತೆ. ಏನೋ ಒಂದು ಸಾಧನೆ ಮಾಡುವಂತಹ, ಯಾಕಂದ್ರೆ ಈ ವ್ಯವಸ್ಥೆಯಲ್ಲಿ ಅಂದ್ರೆ ದೈಹಿಕ ಶ್ರಮ ಯಾವಾಗ ಆಗ್ತದ ಅವಾಗ ಮನುಷ್ಯನಿಗೆ ಏನೋ ಒಂದು ಉಸ್- ಉಲ್ಲಾಸ ಬರ್ತದೆ ಮತ್ತು ಮನಸ್ಸಿನ ಶಾಂತಿ ಸಿಗ್ತದೆ. ಇವತ್ತು ಎಂತಹ ಒತ್ತಡದ ಬದುಕಲ್ಲಿ ತಾವೆಲ್ಲರೂ ಕೂಡ ತಮ್ಮ ಕಾರ್ಯವನ್ನ ಮಾಡ್ತಾ, ಶಿಕ್ಷಕ ವೃತ್ತಿಯನ್ನು ಮಾಡ್ತಾ, ಇದ್ರ ಜೊತೆಗೇನೆ ಒಂದಿಷ್ಟು ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ಮನಸ್ಸಿಗೆ ಒಂದು ಸಂತೋಷವಾದಂಥ ಸಂಗತಿಗಳನ್ನ ನೀವೆಲ್ಲರೂ ಕೂಡ ಮರಿತಾ ಇದ್ದೀರಿ. ಅದನ್ನ ಮರೆಯುವಂತ ಕೆಲಸವನ್ನ ಮಾಡದೇನೆ ಪ್ರತಿಯೊಬ್ಬರು ಕೂಡ ನಿಮಗೆ ಆಟ ಪಾಠಗಳನ್ನ ಮಾಡಿಸೋದ್ರ ಜೊತೆಗೆ ನಿಮ್ಮನ್ನ ಒಂದಿಷ್ಟು ಒಳ್ಳೆಯ ರೀತಿಯಿಂದ ಮನರಂಜನಾತ್ಮಕವಾದಂತಹ ವಿಷಯಗಳಿಗೆ ಒಂದಿಷ್ಟು ನಿಮ್ಮನ್ನ ತೊಡಗಿಸುವುದ್ರ ಮುಖಾಂತರ ನಿಮ್ಮ ಮನಸ್ಸುಗಳನ್ನು ಹಗುರು ಮಾಡಿದಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಉಮೇಶಣ್ಣ ಕೌಲಿಯವರು ಅಂತಂದ್ರೆ ತಪ್ಪಾಗುವುದಿಲ್ಲ. ಅಂತಹ ಮಹನೀಯರು ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾರೆ. ಪ್ರತಿಯೊಂದು ಕಾರ್ಯಕ್ರಮ ಈ ಬಾಗೇವಾಡಿ ಒಳಗಾಗ್ಲಿ ಅಥವಾ ಸುತ್ತಮುತ್ತಲ ಯಾವುದೇ ಒಂದು ಗ್ರಾಮಗಳಲ್ಲಾಗ್ಲಿ ಅವರ ಯಾವಾಗಲೂ ಕೂಡ ತಮ್ಮದೇ ಆದಂತಹ ಸಹಕಾರ ಕೊಟ್ಟು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡೋದ್ರಲ್ಲಿ ಮೊದಲಿಗರು ಯಾರಪ್ಪ ಅಂದ್ರೆ ಅದು ಉಮೇಶಣ್ಣ ಕೌಲಿಗವರು ಹಾಗೂ ಅವರ ಎಲ್ಲ ಶಿಕ್ಷಕರ ವೃಂದ. ನಾನು ಯಳವಾರ್ ಸರ್ ಆಗಿರ್ಬೋದು, ಬಾರಿಕೆ ಸರ್ ಆಗಿರ್ಬೋದು, ನಮ್ಮ ಕೊಟ್ರೇಶ್ವರ್ ಆಗಿರ್ಬೋದು, ಪಾಪ ನಮ್ಮ ಇವರು ಮಡಿಕೇಶ್ವರ್ ಸರ್ ಅವರು ಈ ಕಾರ್ಯ ಏನೋ ಓಡಾಡೋಕ್ ಮಾಡಿದ್ರಾಗ ಬಿದ್ದು ಸ್ವಲ್ಪ ಶೋಲ್ಡರ್ ಏನೋ ಫ್ರಾಕ್ಚರ್ ಮಾಡ್ಕೊಂಡಾರ.